ಸರ್ವ ದೇವಾಲಯಗಳಲ್ಲಿ ನಮಸ್ಕಾರ ಸಲ್ಲಿಸಿ ಎಲ್ಲ ಭಕ್ತವೃಂದಕ್ಕೆ ಹೇಳುವುದಿಲ್ಲ ಇದು ಅರವತ್ತನೇ ಸಪ್ತಾಹ ಬಸವ ಜಯಂತಿ ಇಪ್ಪತ್ತೊಂಬತ್ತು ಮೂವತ್ತು ವೃತ್ತೋತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮ ಅನುಭವ ಜಾನಪದ ಎಲ್ಲವೂ ಬಹಳ ವಿಜೃಂಭಣೆಯಿಂದ ಈ ಸಲ ನಡೆಯಬೇಕಾಗಿದೆ ಪ್ರತಿ ಸಲ ಸಲದಕ್ಕಿಂತಲೂ ಈ ಸಲ ಎಲ್ಲ ದೊಡ್ಡ ದೊಡ್ಡ ಗಣ್ಯ ಮಾನ್ಯರು ಬರುವಂತೆ ಕಾಣ್ತಾಶೆ ಸಸೈಲ ಗುರುಗಳು ಇದು ಅಲ್ಲದೆ ಎಲ್ಲ ಭಕ್ತರು ಬಂದು ಸೇವಾ ಸೇವಾದಲ್ಲಿ ತೊಡಕಬೇಕು ಸೇವಾ ಮಾಡೋದಲ್ಲದೆ ಎಲ್ಲರೂ ತಮ್ಮ ತಮ್ಮೊಳಗೆ ಇನ್ನೊಬ್ಬರಿಗೆ ಏನಾದರೂ ತ್ರಾಸಾಗುವಂತೆ ಇದ್ದಕ್ಕೆ ಅದನ್ನು ಕಾಯಬೇಕು ನೀವೆಲ್ಲರೂ ಬಹಳ ಒಕ್ಕಟ್ಟಿನಿಂದ ಕೆಲಸ ಮಾಡಿ ದೇಶ ಸಂಪ್ರದಾಯ ಬೆಳಿಬೇಕಾಗಿದೆ ಈ ಸಾಂಪ್ರದಾಯದಲ್ಲಿ ಸಮಾಜ ಕಲ್ಯಾಣ ಆಗಬೇಕಾಗಿದೆ ಸಮಾಜ ಕಲ್ಯಾಣ ಆಗುವುದಕ್ಕಿಂತ ದೇಶದ ಕಲ್ಯಾಣ ಆಗುತ್ತದೆ ಅದಕ್ಕಾಗಿ ನೀವೆಲ್ಲರೂ ಬಹಳ ಪ್ರೀತಿಯಿಂದ ವಾತ್ಸಲ್ಯದಿಂದ ಕೂಡಿ ಈ ಸಮಾಜ ಸತ್ಯ ಸಮಾಜವಾಗಿ ಕಟ್ಟಬೇಕಾಗಿದೆ ನೀವೆಲ್ಲರೂ ಒಂದು ಕೂಡಬೇಕು ಮುಂದೆ ಮೂವತ್ತನೇ ತಾಶಿಕ ರಥೋತ್ಸವ ಇದರಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮ ಇದರಲ್ಲದೆ ಏನು ಇನ್ನೂ ಏನೇನು ಕಾರ್ಯಕ್ರಮ ಆಗುತ್ತವೆ ಅದನ್ನು ಹೇಳಲಿಕ್ಕೆ ಬರುವುದಿಲ್ಲ ಎಲ್ಲರೂ ಎಲ್ಲ ಎಲ್ಲ ಜಾಗೃತ ಜಾನಪದ ಕೇಳಿ ನೀವೆಲ್ಲರೂ ಜಾಗೃತ ಆಗಿ ನಮ್ಮ ದೇಶವನ್ನು ಕಾಯುವ ಬೆನ್ನೆಲು ಆಗಬೇಕೆಂದು ನನ್ನ ವಿನಂತಿ ಇರುತ್ತದೆ ತಂದೆ ನಂದೇಶನು ಸಾಮರಾಜ್ಯ ಕಟ್ಟಬೇಕೆಂಬ ಆಸೆ ಇಟ್ಟಿದ್ದಾನೆ ಅದಕ್ಕಾಗಿ ಯಾವ ಪ್ರದೇಶದ ಹಾವಳಿ ನಮ್ಮ ದೇಶದ ಮೇಲೆ ಆಗಬಾರದು ನಮ್ಮಲ್ಲಿ ಪ್ರಜೆಗಳಿದ್ದರೂ ಧರ್ಮವಂತರಾಗಿ ಸೈನಿಕರು ಸಹಿತ ಆಗಬೇಕು ನೀವು ಜೈ ಜವಾನ್ ಜೈ ಕಿಸಾನ್ ಎನ್ನುವ ಮಾತನ್ನು ನೆನಪಿಟ್ಟು ನೀವು ನಮ್ಮ ದೇಶಕ್ಕೆ